ನಮಸ್ಕಾರ ರೀ.
ಆರಾಮ್ ಸಾಹೇಬ್ರೆ?
ಆರಾಮ್ ನೋಡ್ರಿ.
ತಾವು RMD Channel ಅಂತ ನೋಡಿರಿ ನಾವು.
ನೋಡಿದ್ರಿ ಏನು? ಬಾಳ ಚಲೋ ಆತ್ರಿ, ಬಾಳ ಸಂತೋಷ ಆತು ನಿಮ್
ನಮಗ ಬಾಳ ಖುಷಿ ಆಗೈತ್ರಿ ತಮ್ಮ ಚಾನಲ್ ನೋಡಿ. ನಾವು ಇಲ್ಲಿ ಮದ್ವಿಗ್ ಬಂದಿದ್ದೇವ್ರಿ.
ಹೌದಾ?
ಹ್ಞೂ, ಎಲ್ಲ ನಮ್ ಬಳಗ ಐತ್ರಿ, ಒಂದ್ ಸ್ವಲ್ಪ ಬರ್ರಿ ಹಂಗ.
ಬಾಳ ಚಲೋ ಆತಲ್ರಿ, ನಾನು ಮದ್ವೆಗೆ ಬಂದೀನಿ.
ಹೌದ್ರಿ?
ಮೊದಲ ಬಳಗ ಜೋಡಿ ಕೂಡಿ ತನು ಮಾತಾಡೋನು, ಆಧ್ಯಾತ್ಮಿಕ ವಿಷಯ ಮಾತಾಡೋನು, ಮುಂದೆ ಮದ್ವೆ ಹಾಜರಾಗೋನು.
ಬರ್ರಿ ಸರ್.
ಬರ್ರಿ, ಬರ್ರಿ, ಬರ್ರಿ.
RMD Channelನವರು.
ನೋಡಿರ್ಬೇಕು ನೀವು RMD Channel. ನೋಡಿರಲ್ಲ? ಬಹಳ ಚಲೋ ಆತು. ಇವತ್ತು ನಾವು ನೀವು ಕೂಡಿ ಸ್ವಲ್ಪ ಆಧ್ಯಾತ್ಮಿಕ ವಿಷಯಗಳನ್ನು ಮಾತಾಡೋಣ, ಮನುಷ್ಯನ ಆರೋಗ್ಯದ ಬಗ್ಗೆ ಮಾತಾಡೋಣ, ಆರೋಗ್ಯ ಪೂರ್ಣ ಚರ್ಚೆ ಆಗ್ಬೇಕು. ಇದನ್ನೆಲ್ಲ ಚರ್ಚೆ ಮಾಡ್ಕೊಂಡು ಅಕ್ಕಿ ಕಾಳು ಹಾಕೋಣ, ಮದ್ವೆ ಮಾಡೋಣ.
ನಮಸ್ಕಾರ ರೀ. RMD Channel ಬಂದಾರಂತಲ್ರಿ.
ನಮಸ್ಕಾರ ರೀ. ಬರ್ರಿ ಬರ್ರಿ, ಕೂಡ್ ಬರ್ರಿ.
ನಾವು ಮದ್ವಿ ಬಂದೀವ್ರಿ.
ನಮ್ಮ ಚಾನಲ್ನವರು ಶ್ರೀ ರಾಜ್ ಮೊಹಮ್ಮದ್ ಸಾಹೇಬ್ರು ಬಂದಾರ್ರಿ.
ಹ್ಞೂನ್ರಿ.
ಅದಕ್ಕೆ ಒಂದ್ ಸ್ವಲ್ಪ ಆಧ್ಯಾತ್ಮಿಕ ಬಗ್ಗೆ ಮಾತಾಡೋಣ.
ಮಾತಾಡೋಣ.
ಈಗ ನೀವು ಹೇಳ್ದಂಗ ಆಧ್ಯಾತ್ಮಿಕ ವಿಷಯ ಮಾತಾಡೋಣ ಇಲ್ಲ ಅಂತಲ್ಲ, ಆದ್ರೆ ಇಲ್ಲಿ ಮಾತಾಡೋದಕ್ಕಿಂತ ಸ್ವಲ್ಪ ಲೊಕೇಶನ್ ಚೇಂಜ್ ಆದ್ರೆ ಚಲೋ ಇರ್ತಿತ್ತು.
ಎಷ್ಟು ಹೆಂಗಿದ್ರು ಇಲ್ಲೇ ಸಮೀಪನ ರೀ, ಚೌಟ್ರಿ ಐತ್ರಿ.
ಹೌದು.
ನಮ್ಮ ಅಣ್ಣನ ಮಗ ಅದ. ಅಲ್ಲಿ ಹೆಂಗಿದ್ರು ಹುಲ್ಲು ಪಲ್ಲು ಎಲ್ಲ ಬೆಸ್ಟ್ ಐತ್ರಿ, ಫಸ್ಟ್ ಕ್ಲಾಸ್ ಲೊಕೇಶನ್ ಐತ್ರಿ. ಅಲ್ಲೇ ಹೋಗೋಣ.
ಯಾಕೆ?
ಅಲ್ಲೇ ಕುಂತ ಆರಾಮ ಮಾತಾಡ್ಬೋದಲ್ರಿ.
ಎಲ್ಲಾರು ಅಲ್ಲೇ ಹೋಗ್ಬಿಡ್ರಿ. ಹಾ, ಇಲ್ಲಿ ನೋಡ್ರಿ, ನಮ್ಮೆಲ್ಲ ಅಕ್ಕ ತಂಗಿಯರ ಬಳಗ ಕೂಡೈತಿ. ಇಲ್ಲಿ ಮಾತಾಡಿದ್ರ ಅವರು ಅಟ ಕೇಳ್ತಾರ. ಅಬ್ಬಬ್ಬಬ್ಬ, ಇಲ್ಲಿ ನೋಡ್ರಿ ಪುಟ್ಟಿ ಕುಂತೈತಿ, ಹೆಂಗ್ ನೋಡಕತ್ತಾಳ ಅವ್ವ. ಬಾ ಬಾ ಬಾ, ಇವ ನೋಡ್ರಿ ಪೆಟ್ರ ಶೆಟ್ಟಿ ಆಗ್ಯಾನ. ಅಪ್ಪ, ಅವ್ವ ಪುಟ್ಟ, ನೀನು ಕೇಳ್ತೀಯಪ್ಪ. ಹಾ. ಇನ್ನು ನೋಡ್ರಿ, ಆರೋಗ್ಯಪೂರ್ಣ ಚರ್ಚೆ ಅಂತ ನಾವು ಹೇಳಿದ್ವಿ. ಆರೋಗ್ಯಪೂರ್ಣ ಚರ್ಚೆ ಅಂದಮೇಲೆ ಮನುಷ್ಯ ಆರೋಗ್ಯದಿಂದ ಇರಬೇಕಾದ್ರೆ ಬರೀ ಊಟದ ಪದ್ಧತಿ ಅಷ್ಟ ಬದಲಿ ಮಾಡೋದಲ್ರಿ, ಮಾತಿನ ಪದ್ಧತಿ ಸಹಿತ ಬದಲಿ ಆಗ್ಬೇಕಾಕೈತಿ. ಯಾಕಂದ್ರೆ ನೋಡ್ರಿ, ಮಾತಿನಿಂದನ ಜಗಳ ಆಗ್ತಾವು, ಮಾತಿನಿಂದನ ಹೊಂದಾಣಿಕೆ ಆಗ್ತಾವು. ಈ ಮಾತು ಅನ್ನೋದು ಐತಲ್ಲ, ಇದು ಬಹಳ ಮಜಾ ಐತಿ. ಮಾತಿನ್ಯಾಗ ನಾವು ಹೆಂಗಿರ್ಬೇಕಂದ್ರ, ಮೊದಲ ಮಾತಿನ ಮ್ಯಾಲ ನಿಗಾ ಇಟ್ಟು ಮಾತಾಡೋದನ್ನು ಕಲಿಬೇಕು ನಾವು. ಮಾತಿನಾಗ ಹಿಡ್ತಾ ಇತ್ತು, ಜಗಳ ಇಲ್ಲ. ಇನ್ನು ಹೆಣ್ಮಕ್ಳು ನಿಮ್ಮಲ್ಲಿ ಕೂಡ ಆರೋಗ್ಯದ ಬಗ್ಗೆ ಮಾತಾಡೋರು ಇದ್ರ ಮಾತಾಡ್ರಿ. ಇಲ್ಲೊಬ್ರು ಅಕ್ಕರ್ ಮಾತಾಡ್ತೇನೆ ಅಂದ್ರ ಮೊದಲು ಅವ್ರಿಗೆ ಮಾತಾಡ್ಸಂತೇಳ್ರಿ. ಹೇಳ್ರಿ ಅಕ್ಕ. ನೋಡ್ರಿ, ನಾವೀಗ ಆರೋಗ್ಯಪೂರ್ಣ ಚರ್ಚೆ ಅಂತ ಮಾಡಕತ್ತೀವ್ರಿ ಎಲ್ಲಾರು ಕೂಡಿ. ಆರೋಗ್ಯ ಕೆಡೋದಕ್ಕ ಜಗಳನೂ ಒಂದ್ ಕಾರಣ, ಹೌದಾ ಅಲ್ರಿ?
ಹೌದ್ರಿ.
ಈ ಜಗಳ ಆಗಬಾರ್ದು ಅಂದ್ರ ಅತ್ತಿ ಸೊಸೆ ಅಂದ್ರು ಹೆಂಗಿರ್ಬೇಕು, ಮಗ ತಾಯಿ ಹೆಂಗಿರ್ಬೇಕು, ಗಂಡ ಹೆಂಡತಿ ಹೆಂಗಿರ್ಬೇಕು, ನಿಮ್ಮ ಅನಿಸಿಕೆ ಏನೈತಿ ಹೇಳ್ರಿ?
ಮಗ ಯಾವತ್ತು ಹೆಂಡತಿ ಮಾತನ್ನು ಕೇಳ್ಬಾರ್ದು, ತಾಯಿ ಮಾತನ್ನು ಕೇಳ್ಬಾರ್ದ್ರಿ. ಫಸ್ಟ್ ಇಬ್ರನ್ನ ನೋಡ್ಬೇಕ್ರಿ ಹೆಂಗಿರ್ತಾರಂತ.
ಬರೋಬರಿ ಬರೋಬರಿ.
ಅದನ್ನ ನೋಡಿದ್ಮೇಲೆ ನಾನ್ ಯಾರಿಗ್ ಬೈಬೇಕು ಅಂತ ನಿರ್ಧಾರ ಮಾಡ್ಬೇಕ್ರಿ. ಫಸ್ಟ್ ಆಫ್ ಆಲ್ ಅತ್ತಿ ಸೊಸಿ ಜಗಳನಾಗ ಮಗ ಬರ್ಲೇಬಾರ್ದ್ರಿ. ಯಾರ್ ಮಾತ್ ಕೇಳಿದ್ರು ನೀವ್ ತಾಯಿ ಮಗಳು, ಅತ್ತಿ ಸೊಸಿ ಅಲ್ಲ, ನೀವ ಹೊಂದಾಣ್ಕೊಂಡಿರ್ರಿ ಅಂತ ಹೇಳ್ಬೇಕ್ರಿ. ಹಂಗ ಅತ್ತಿ ಸಹ ಬಂದ್ ಸೊಸಿಯನ್ನ ಸೊಸಿ ಅಂತ ನೋಡ್ಲಾರ್ದಂಗ ನಾನು ನನ್ ಸೊಸಿನ ಚಂದ ನೋಡ್ಕೊಂಡ್ರ ಹೋದ ನನ್ ಮಗಳನ್ನ ಇನ್ನೊಬ್ರು ಅತ್ತಿ ಚಂದ ನೋಡ್ಕೊಳ್ತಾರ ಅಂತ ಅನ್ಕೊಳ್ಬೇಕ್ರಿ.
ಆ ತಾಯಿಗೂ ಅರಿವು ಇರ್ಬೇಕು.
ಅವಾಗ ಆ ಮಗಳ ಜಾಗದಲ್ಲಿ ಸೊಸಿನ ಇಟ್ರ ಸೊಸಿ ಸಹ ತಾಯಿ ಜಾಗದಾಗ ಇಟ್ಟು ಅತ್ತಿಯನ್ನು ನೋಡ್ಕೊಳ್ತಾಳೆ. ನಮ್ಮ ತಾಯಿನೂ ನಮ್ಮ ಅಣ್ಣನ ಹೆಂಡತಿ ಚೆನ್ನಾಗಿ ನೋಡ್ಕೊಳ್ಬೇಕು ಅಂತ ಅನಿಸಿದಾಗ ಮಾತ್ರ ಅತ್ತಿಯನ್ನು ಚೆನ್ನಾಗಿ ನೋಡ್ಕೊಳಕ್ ಸಾಧ್ಯ ಐತ್ರಿ. ಯಾವತ್ತು ಗಂಡ ತಾಯಿ ಮಾತ್ ಕೇಳಿ ಹೆಂಡತಿಗ್ ಬೈಯುವುದು, ಹೆಂಡತಿ ಮಾತ್ ಕೇಳಿ ತಾಯಿಗ್ ಬೈಯುವುದು ಯಾವತ್ತೂ ಮಾಡ್ಬಾರ್ದು. ಯಾರ ಮಾತನ್ನು ಕಿವಿಗೆ ಹಾಕೊಳ್ಬಾರ್ದು. ಇಬ್ರು ನೀವು ಅತ್ತಿ ಸೊಸಿ ಅಲ್ಲ, ತಾಯಿ ಮಗಳು ಅಂತ ಅಡ್ಜಸ್ಟ್ ಮಾಡ್ಕೊಂಡು ಜೀವನ ಮಾಡ್ಬೇಕು ಅಂತ ಹೇಳ್ಬೇಕ್ರಿ. ಯಾವತ್ತು ತಾಯಿ ಮುಂದೆ ಹೆಂಡತಿನ ಬಿಟ್ಕೊಡ್ಬಾರ್ದು, ಹೆಂಡತಿ ಮುಂದೆ ತಾಯಿನ ಬಿಟ್ಕೊಡ್ಬಾರ್ದ್ರಿ.
ಅಂದ್ರ ಜೀವನ ಸುಖವಾಗಿರ್ತೈತಿ.
ಅಂದ್ರ ಚಂದ ಇರ್ತೈತ್ರಿ ಸಂಸಾರ.
ಬರೋಬರ್. ಇದೀಗ ಮಾತಾಡಿದ ಅಕ್ಕವರಿಗೆ RMD Channel ವತಿಯಿಂದ ಧನ್ಯವಾದಗಳು. ಭಾಳ ಚಂದ ಮಾತಾಡಿದ್ರು. ಮಾತಿನೊಳಗೆ ಎಷ್ಟು ಮಹತ್ವ ಐತೆ ಅನ್ನೋದು ಅವ್ರ ಮಾತಿನಾಗೂ ನಿಮಗೆ ತಿಳಿಸಿದ್ರು. ಇನ್ನು ನೀವು ಯಾರು ಮಾತಾಡೋದಿದ್ರ ಮಾತಾಡ್ಬೋದು. ಯಾಕಂದ್ರೆ ಇದು ಆರೋಗ್ಯಪೂರ್ಣ ಚರ್ಚೆ ಹೊರತು ಭಾಷಣ ಅಲ್ಲ. ನೀವು ಕೂಡ ಚರ್ಚೆ ಮಾಡಬಹುದು, ನಿಮಗೆ ತಿಳಿದ ವಿಷಯನ ನೀವು ಮಾತಾಡಬಹುದು. ನೀವು ಮಾತಾಡ್ತೀರಾ ಸರ್? ಮಾತಾಡ್ರಿ, ಮಾತಾಡ್ರಿ.
9ನೇ ಶತಮಾನದಲ್ಲಿ ಪ್ರಭುದೇವರು ಮತ್ತು ಬಸವಣ್ಣವ್ರು ಇದ್ದ ಕಾಲದಲ್ಲಿ ಅಲ್ಲಂಪ್ರಭುದೇವರು ಏನ್ ಹೇಳಿದ್ರೆ, ಆಸೆಗೆ ಸತ್ತದ ಕೋಟಿ, ಆಮಿಷ ಸತ್ತದ ಕೋಟಿ, ಹೆಣ್ಣು ಮಣ್ಣು ಸತ್ತದ ಕೋಟಿ, ನಿನಗಾಗಿ ಸತ್ತವರು ಕಾಣಿಗೆ ವೇಷ ಅಂತೇಳಿ ಪ್ರಭುದೇವರು ಹೇಳಿದ್ರೆ ಆ ಮಾತನ್ನ.
ಹೌದು ಹೌದು ಹೌದು.
ಆದ್ರೆ ಇವತ್ತಿನ 21ನೇ ಶತಮಾನದಲ್ಲಿ ಈಗಾದ್ರೂ ಯಾರು ಅವತ್ತ ದೇವ್ರ ಬಗ್ಗೆ ಅಷ್ಟು ಜ್ಞಾನ ತಿಳ್ಕೊಂಡಿಲ್ಲ, ಅವನ ಬಗ್ಗೆ ಯಾರು ನಡೆಯಂಗಿಲ್ಲ. ಅಂದ್ರೆ ಅವಾಗ ಎಷ್ಟು ತಿಳುವಳಿಕೆ ಜ್ಞಾನ ಇತ್ತು, ಈಗ ಎಷ್ಟು ತಿಳುವಳಿಕೆ ಐತೆ ಅನ್ನೋದು ಜನರಿಗೆ ಗುರ್ತಾಗಬೇಕಾಗಿತ್ತದ. ಅಂದ್ರ ಆಧ್ಯಾತ್ಮಿಕ ತಿಳ್ಕೊಂಡ್ರಂದ್ರ ಅಂದ್ರೆ ಏನ್ ಮನುಷ್ಯನ ಅರಿವು ಗುರ್ತಾಗ. ಹುಟ್ಟು ಸಾವು ಚಕ್ರ ಈ ಬಂಧನದಲ್ಲಿ ಈ ನಾಟಕದಲ್ಲಿ ಎಲ್ಲರೂ ನಾವು ಪಾತ್ರ ಮಾಡ್ಬೇಕಾಗೈತಿ. ಆ 3 ತಾಸಿಗೆ ನಾಟಕದಲ್ಲಿ ಇದು ಒಂದು ನಾಟಕ. ಅಂದ್ರೆ ಆದಿಗೆ ಆದಿನಿಲ್ಲ ಅಂತ್ಯನಿಲ್ಲ. ಹುಟ್ಟು ಸಾವು ಬಂಧನದಲ್ಲಿ ನಾವೆಲ್ಲರೂ ಈ ಪಾತ್ರ ಮಾಡ್ತೇವೆ. ಈ ಪಾತ್ರದಿಂದ ನಾವು ಹೊರಗಡೆ ಬರ್ಬೇಕಾಗಿತ್ತಾರೆ. ಅಂದ್ರೆ ಯಾವಾಗ ನಾವು ಪರಮಾತ್ಮ ತಿಳ್ಕೊಂತೀವೋ, ತಿಳ್ಕೊಂಡ ನಂತರ ನಮಗೆ ಗುರ್ತಾಗ್ತದೆ. ನಾವು ಹುಟ್ಟೋದು ಸಾವು ತಿಳ್ಕೊಂಡ್ರೆ ದುಃಖ ಇರಂಗಿಲ್ಲ. ನಾವು ಸಾಯ್ತೀವಿ ಮತ್ತೆ ಹುಟ್ತೀವಿ ಅನ್ನೋದು. ಇದ್ರ ಬದಲು ನಾವು ಇದರಿಂದ ಸುಖ ಸಿಗ್ತದೆ ಮುಂದೆ ನಮಗೆ.
ಒಳ್ಳೇದು, ಒಳ್ಳೇದು.
ಹೌದ್ ಸಾಹೇಬ್ರ, ನೀವ್ ಹೇಳೋದು ಬರೋಬ್ಬರಿ ಐತ್ರಿ. ಈ ಭೂಮಂಡಲನ ಒಂದು ರಂಗಭೂಮಿ ಇದ್ದಂಗ. ಮ್ಯಾಲೆ ಅವರ ಅವನ ಆಟ ಆಡ್ಸಲ್ಲ, ಅವನ ಸೂತ್ರದಾರ್ರಿ ಮೇನ್. ನೀವ್ ಹೇಳೋದು 100ಕ್ಕೆ 100 ಪಕ್ಕ ರೀ. ನಿರ್ದೇಶಕ ಏನೈತಿ ಮ್ಯಾಲೆ ಇರೋ ಭಗವಂತ ಒಂದ ಎಲ್ಲಾರು ಇದ್ರ ಮೂಲಕ. ಮೊದಲ ನಮ್ಮ ಅವ್ವಾರು ನಮ್ಮ ಚಿಕ್ಕವ್ವಾರು ಎಲ್ಲಾರು ಗಡಿಗೆ ಒಳಗೆ ಅಡಿಗೆ ಮಾಡ್ತಿದ್ದರಿ, ಒಲಿ ಒಲಿ ಹೆಚ್ಚಿ. ಈಗೆಲ್ಲ ಬರ್ಸನ್ ಬಂದ್ಬಿಟ್ಟೈತಿ, ಚಟ್ ಅಂತ ಹಚ್ತಾರ. ಆಮೇಲೆ ಒಬ್ಬ ಬೋಗಾನಿ ಅವು ಏನೇನು ನೋಡೋಂಗಿಲ್ಲ, ಅಂತ ರುಚಿನ ಹೋಗ್ಬಿಟ್ಟೈತಿ. ಈಗ ತಿಪ್ರಿಕಾಯಿ ಬಜ್ಜಿ ಅಂತ ಮಾಡ್ತಿದ್ರು, ಎಂತ ಟೇಸ್ಟ್. ಈಗ ಯಾರು ಮಾಡ್ತಾರೆ ತಿಪ್ರಿಕಾಯಿ ಬಜ್ಜಿನೂ ಇಲ್ಲ, ಏನೇ ಇಲ್ಲ. ಅದ ಮೆಣಸಿನ್ಕಾಯಿ ತತ್ತ ಅದು ಹಿಟ್ಟು ಅಂತ ನೋಡೋಂಗಿಲ್ಲ ಅಂತದ್ದು. ಸುಡುಗಾಡಿ ಎಣ್ಣೆ ಏನು ಎಲ್ಲ ಹಾಳಾಗಿ ಹೋಗ್ಬಿಟ್ಟೈತಿ ಜೀವನ. ಹಿಂಗಾಗಿ ಒಂದ್ ಸ್ವಲ್ಪ ಆರೋಗ್ಯ ಹದಗೆಡಕತ್ತವ್ರಿ.
ಹಿಂಗಾಗಿ ಹೆಣ್ಮಕ್ಳಿಗೂ ಕೂಡ ದಗದಿಲ್ಲಾರ್ದಂಗ ಆಗೈತಿ ಅಂತೀರಿ.
ಸುಮ್ಮನೆ ಕುಂತ್ ಬಿಟ್ರ ಅವ್ರಿಗೆ.
ಬರೋಬರಿ ಬರೋಬರಿ. ನೀವು ಅದು
ಹಿಡ್ಕೊಂಡು ಕೈ ಹಿಡ್ಕೊಂಡು ಆ ಬಾನ ಈ ಬಾನ ಗುಳಿಗೆ ತೊಳ್ಕೊಂತ ಜೀವನ ನಡ್ಸ್ಯಾರ ಈಗ.
ಈ ಮೊದಲ ಚಟ್ನಿ ಒಳಗೆ ರುಬ್ಬಿ ಅದು ರುಚಿ ಕಟ್ಟಾಕೈತ್ರಿ. ಈಗ ಮಿಕ್ಸಿ ಹಾಕನಂತೆ ಅದು ಒಂದು ನಮೂನೆ ಐತಿ, ಒಂದ್ 2 ತಾಸಿಗೆ ಕೆಟ್ಟ ಬರ್ತದೆ, ಹುಳಿ ಹುಳಿ ಬಂದ್ ಬರ್ತೈತಿ. ಈಗ ರುಬ್ಬಿದಂಗ ರುಚಿ ಕಟ್ಟ ಬರಂಗಿಲ್ರಿ ಅದು.
ಕಲ್ಲಾಗ ರುಬ್ಬಿದ ರುಚಿನೇ ಬೇರೆ ಅಲ್ರಿ.
ಇವತ್ತಿನ ಕಾಲಮಾನಕ್ಕ ಆರೋಗ್ಯ ಕೆಡಾಕ ಏನ್ ಕಾರಣಪ್ಪ ಅಂತಂದ್ರ, ಮೊದ್ಲಿನ ಕಾಲದಾಗ ಅಂದ್ರ 90, 80, 90 ಇಸ್ವಿಯೊಳಗ ದಶಕದೊಳಗ ಮನ್ಯಾಗ ಎಲ್ಲಾರು ಎಮ್ಮಿ ಕಟ್ತಿದ್ರು, ಆಕಳ ಕಟ್ತಿದ್ರು, ಕಟ್ಟಿ ಅದರಿಂದ ಮಜ್ಜಿಗೆ ಕಟ್ಟೋದು, ಮಜ್ಜಿಗೆ ಕಟ್ಟೋದು, ಮೊಸರು ಮಾಡಿ ಬೆಣ್ಣೆ ತೆಗೆದು ತುಪ್ಪ ತಿಂತಿದ್ರು. ಈಗ ರೆಡಿಮೇಡ್ ಬಂದಿಂದ ಎಲ್ಲ ಹಾಳಾಗಿ ಹೋಗ್ಬಿಟ್ಟೈತೆ ಎಲ್ಲ. ಜನರ ಆರೋಗ್ಯನೂ ಕೆಡಕತ್ಬಿಟ್ಟೈತಿ.
ಅಲ್ರಿ ಸರ, ಮೊದಲ ಬಾವಿಯಿಂದ ಜಗ್ಗಿ ನೀರು ತಗೊಂಬಂದು ಹಾಕ್ತಿದ್ರು ಮನೆಯೊಳಗ, ಅದರಿಂದ ಆರೋಗ್ಯ ಒಳ್ಳೇದ ರೀತಿಯಿಂದ ಇರ್ತಿತ್ತು. ಈಗೇನೈತ್ರಿ, ಪೈಪ್ನಾಗ ಬರ್ತಾವ ನೀರು. ಆ ಪೈಪಿನ ನೀರಿಗೆ ಏನೈತಿ, ಬಿಸಿಲಿಲ್ಲ, ಗಾಳಿಲ್ಲ, ಏನೂ ಇಲ್ಲ, ಆದ್ರ ನಾವು ಕುಡಿತೀವಿ. ಅದರಿಂದ ನಮ್ಮ ಕಾಲು ಹಿಡ್ಕೊಂಡು ಕೈ ಹಿಡ್ಕೊಂಡು ಆಗೋದ್ರಿ ಸರ.
ನೋಡ್ರಿ ಸರ್, ನೀವೆಲ್ಲ ಈಗ ಹೇಳಿದ್ರಿ ಹೆಣ್ಮಕ್ಳಿಗೆ ಆಹಾರ ಕೆಟ್ಟೈತೆ ಅದು ಅಂತ ಹೇಳಿದ್ರಿ ನೀವು, ಖರೆ, ಅದು ನಾ ಏನು ಒಪ್ಪುತ್ತೀನಿ. ಆದ್ರೆ ಈ ಪ್ರಾಣಿ ಪಕ್ಷಿಗಳಿಗೆ ಯಾಕೆ ಆಹಾರ ಕೆಟ್ಟಿಲ್ಲ, ಅವು ಯಾಕೆ ನಾರ್ಮಲ್ ಡೆಲಿವರಿ ಆಗ್ತೈತಿ, ಇವರಿಗೆ ಯಾಕೆ ಆಪರೇಷನ್ ಮಾಡಿ ತೆಗಿತಾರ? ಇವರಲ್ಲೇ ಶಕ್ತಿ ಇಲ್ಲ ಮೊದಲ್ನಂಗ. ಈಗ ನಾವೇನೈತಿ ಗಡಬಡ ಅವಸರ ಮಾಡಿ ಕರ್ಕೊಂಡು ಹೋಗ್ತೀವಿ. ಇನ್ನು ಡೇಟ್ ಡಾಕ್ಟರ್ ಡೇಟ್ ಕೊಟ್ಟನ್ರಿ, ಅದ್ರೊಳಗೆ ಹೋಗ್ಬೇಕು, ನಾವು ಮಾಡಿಸ್ಕೊಂಡ್ ಬರ್ಬೇಕು. ಪ್ರಾಣಿ ಪಕ್ಷಿಗಳು ಮತ್ತು ದನಕರುಗಳು ಅದು ಡೇಟ್ ಆದ್ಮೇಲೆ ದೇವ್ರ ಭಗವಂತ ಅನುಗ್ರಹ ಮಾಡ್ತಾನ, ಅದು ಸರಳ ತಾಣ ಡೆಲಿವರಿ ಆಗತೈತ್ರಿ ಸರ್.
ಎಲ್ಲ ಕರೆಕ್ಟ್ ಬರೋಬ್ಬರಿ.
ಇವ್ರಿಗೆ ತಡ್ಕೊಳ್ಳೋದು ಆಗ್ಬೇಕಲ್ರಿ.
ಆದ್ರೆ ಏನಪ್ಪಾ ಅಂತಂದ್ರೆ ಈಗ ತಾಳ್ಮೆ ಅನ್ನೋದು ಹೋಗ್ಬಿಟ್ಟೈತಿ, ಹೆಣ್ಮಕ್ಳಿಗೆ ಹೋಗೈತಿ.
ತಾಳ್ಮೆ ಅನ್ನೋದಿಲ್ಲ.
ಆಮೇಲೆ ಹಿಂದೆ ನಾವು ಗಂಡ್ಮಕ್ಳು ನಮಗೂ ಹೋಗ್ಬಿಟ್ಟೈತಿ. ಎಲ್ಲಿ ಏನ್ರ ಆಗಿ ಅಂತ ಸೀದಾ ತಗೊಂಡ್ ಹೋಗ್ಬಿಡ್ತೀವಿ ನಾವು. ಅಲ್ಲಿಗೆ ಬಂದ್ ನಿಂತ್ಬಿಟ್ಟೈತಿ. ತಡ್ಕೊಂಡ್ರಪ್ಪ ಅಂದ್ರೆ ಎಲ್ಲ ಈಜಿ ಆಗತ್ತೆ. ತಡ್ಕೊಳಕತ್ತ
ಮನುಷ್ಯ ಭಯ ಆಗ್ಬಿಟ್ಟೈತಲ್ಲ, ಭಯ ಅಂತ ಹೋಗ್ತೀವಿ ನಾವು, ಭಯ ಪಡ್ಕೊಂಡು ಹೋಗ್ತೀವಿ.
ಜಗತ್ತು ಫಾಸ್ಟ್ ಬಾಳ ಐತಿ ಈಗ, ತಡ್ಕೊಳ್ಳೋಂತ ಶಕ್ತಿ ಇರಂಗಿಲ್ಲ. ಮೊದಲು ಒಯ್ರಿ ನಮ್ ಡೆಲಿವರಿ ಮಾಡ್ಸ್ರಿ, ಮೊದಲು ಒಯ್ರಿ ಡೆಲಿವರಿ ಮಾಡಿಸಿ.
ಅದು ನಿಧಾನ ಮಾಡಿ ಹಾಕಿರ್ತೈತಿ. ನಾವು ಏನಾಗತ್ತ ಭಯ ಪಡ್ಕೊಂಡು ಭಯ ಪಡ್ಕೊಂಡು ಹೋಗ್ತೀವಿ ನಾವು ದವಾಖಾನೆಗೆ.
ನಿಮ್ಮೆಲ್ಲರಿಗೂ RMD Channel ವತಿಯಿಂದ ಧನ್ಯವಾದಗಳು. ಚಂದ ಮಾತಾಡಿದ್ರಿ ಎಲ್ಲರೂ. ಈಗ ನಮ್ಮ ಕಬೀರ್ ದಾಸರ ಬಗ್ಗೆ ಒಂಚೂರು ಮಾತಾಡೋಣ್ರೆ. ನಮ್ಮ ಕಬೀರ್ ದಾಸರು 4 ಲಕ್ಷ ಗ್ರಂಥಗಳನ್ನು ಓದಿದ್ರಂತ. ಈ 4 ಲಕ್ಷ ಗ್ರಂಥಗಳನ್ನು ಓದಿದವರು ಅವರೊಬ್ಬರ, ಅವ್ರು ಬಿಟ್ಟು ಮತ್ತಾರೂ ಓದಲಿಲ್ಲ. 4 ಲಕ್ಷ ಗ್ರಂಥಗಳನ್ನು ಓದಿದಾಗ ಅವರಿಗೆ ಬದುಕಾಕ ಸಿಕ್ಕಿದ್ದು ಬರೀ ನಾಲ್ಕ ಪದಗಳಂತ. ಅಂದ್ರ ಮನುಷ್ಯನ ಬದುಕು ಬರೀ ನಾಲ್ಕ ಪದದೊಳಗೆ ಅಡಗೈತಿ ಅಂತ ತೋರಿಸ್ಕೊಟ್ಟವ್ರು ಅವರು. 4 ಲಕ್ಷ ಗ್ರಂಥಗಳನ್ನು ಓದಿ ಹುಡುಕಿ ಶೋಧನೆ ಮಾಡಿದ್ರೆ ಬದುಕಾಕ ಬೇಕಾಗಿದ್ದು ಬರೀ ನಾಲ್ಕ ಪದಗಳು ಸಿಕ್ಕು ಅಂತ. ಆ ನಾಲ್ಕು ಪದಗಳು ಯಾವಂದ್ರೆ, ಮೊದಲನೇದಾಗಿ ನೀನು ಯಾರಿಗಾದರೂ ಉಪಕಾರ ಮಾಡಿದ್ರೆ ಅದನ್ನು ಮರ್ತು ಬಿಡು ಅಂತ ಹೇಳ್ತಾರೆ. ಇನ್ನು ಎರಡನೇದ್ದು, ಬೇರೆಯವರು ನಿನಗೆ ಅಪಕಾರ ಮಾಡಿದ್ರು ಅದನ್ನೂ ಮರೆತು ಬಿಡು. ನೀನು ಸಾಯುತ್ತೆ ಖಂಡಿತ, ಇದು ಮೂರನೇದ್ದು. ದೇವರಿದ್ದಾನೆ, ಇದು ನಾಲ್ಕನೇದ್ದು. ನೋಡ್ರಿ, ಬರೇ ಇಷ್ಟನ ಇದ ನಾಲ್ಕು ಪದನ ಅನಿಸ್ತೈತಿ. ಆದ್ರೆ ಈ ಪದಗಳ ಒಳಗ ಹೊಕ್ಕು ನೋಡಿದಾಗ ಜೀವನದ ಮರ್ಮ ತಿಳಿತೈತಿ. ಎಷ್ಟು ಮಜಾ ಐತಿ ನೋಡ್ರಿ. ಇನ್ನೊಬ್ಬರಿಗೆ ನಾವು ಉಪಕಾರ ಮಾಡಿದ್ದನ್ನು ಮರೆತು ಬಿಟ್ರೆ ನಾ ಮಾಡೀನಿ, ನಾ ಮಾಡೀನಿ ಅನ್ನುವ ಅಹಂಕಾರ ಇರೋದಿಲ್ಲ. ಇನ್ನು ಇನ್ನೊಬ್ಬರು ನಮಗೆ ಕೆಟ್ಟದ್ದನ್ನು ಮಾಡಿದ್ರೆ ನಾವು ಮರೆತು ಬಿಟ್ರೆ ನಮ್ಮಲ್ಲಿ ಕ್ರೋಧ ಬೆಳೆಯಂಗಿಲ್ಲ, ಸಿಟ್ಟು ಇರಂಗಿಲ್ಲ. ಇನ್ನು ಮೂರನೇದ್ದು, ನೀನು ಸಾಯುತ್ತಿ ಖಂಡಿತ ಅಂದಾಗ ಸಾಯುವುದು ನಮಗೆ ಗೊತ್ತೈತಿ ಅಂದಮೇಲೆ ಆಸೆ ಹುಟ್ಟುದಿಲ್ರಿ. ಆಸೆ ಇಲ್ಲದ ಜೀವ ಆಗ್ಬಿಡ್ತೈತಿ. ನಿಜವಾದ ಸುಖಿಗಳು ಯಾರಪ್ಪ ಅಂದ್ರೆ ಆಸೆ ಇಲ್ಲದ ಜೀವ. ಇರಲಿ. ಇನ್ನು ನಾಲ್ಕನೇದ್ದು, ದೇವರಿದ್ದಾನೆ ಅಂತ ನಮಗೆ ಗೊತ್ತಿತ್ತಂದ್ರೆ ನಾವು ತಪ್ಪು ಮಾಡಕ್ಕೆ ಹೆದರ್ತೀವಿ. ಜನಕ್ಕೆ ಅಂಜಲಿಲ್ಲ ಅಂದ್ರು ಮನಕ್ಕೆ ಅಂಜಬೇಕು ಅಂತ ಹಿರಿಯರು ಅದಕ್ಕೆ ಹಿಂಗೆ ಹೇಳಿರ್ಬೇಕು. ಇರಲಿ, ಇವತ್ತು ಇಷ್ಟೊಂದು ಚರ್ಚೆ ಮಾಡಿದ್ವಿ ನಾವು. ಇನ್ನು ಮತ್ತೆ ಯಾವಾಗಲಾದರೂ ಈ ರೀತಿ ಚರ್ಚೆ ಮಾಡ್ತಾ ಇರೋಣ. ನಮ್ಮ RMD Channel ವೀಕ್ಷಕರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಈ ಕಾರ್ಯಕ್ರಮವನ್ನು ನೋಡಿ ತುಂಬ ಹೃದಯದಿಂದ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊಳ್ಳುತ್ತಾ ಇವತ್ತಿನ ಈ ಕಾರ್ಯಕ್ರಮ ಇಲ್ಲಿಗೆ ಮುಕ್ತಾಯಗೊಳಿಸೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ, ಜೈ ಜಗತ್.